Raghavendra.
Venkanna, ನಾವು ಬೃಂದಾವನವನ್ನು ಪ್ರವೇಶಿಸುತ್ತಿದ್ದೇವೆ.
ಗುರುವೇ,
ನಮಸ್ಕಾರ ಎಲ್ಲರಿಗೂ. ನಾವಿವತ್ತು ಬಂದಿರೋದು ಬಿಚ್ಚಾಲೆ ಅನ್ನೋ ಕ್ಷೇತ್ರಕ್ಕೆ. ಇದು ಬಾರ್ಡರ್ ರಾಯಚೂರು ಮತ್ತು ಆಂಧ್ರ ಬಾರ್ಡರ್ಗೆ ಬರುತ್ತಿದು. ಯಾಕೆ ಅಂದರೆ ಪಕ್ಕದಲ್ಲೇ ನದಿ ಇದೆ. ಓಪನ್ ಬೃಂದಾವನ ನೀವು ನೋಡ್ಬೋದು. ಇವರು ಬಾಡದ ರಾಮಾಚಾರ್ಯರಂತ ರೀಸೆಂಟಾಗಿ ಅವರು ನಿಧನ ಹೊಂದಿದ್ದಾರೆ. ಇವರು ಏಳನೇ ತಲೆ ಆಫ್ ಅಪ್ಪಣ್ಣಾಚಾರ್ಯರು. ಇವಾಗ ನೀವು ನೋಡ್ತಾ ಇರೋ Bichale was ten percent of before. So ನೀವು ಈ ಕಡೆ ಬಂದರೆ ಶಿವನ ಒಂದು ಲಿಂಗ್ ಶಿವನ ಲಿಂಗ ಮತ್ತು ಇದು ಶ್ರೀಪಾದರಾಜರು ಅವರ ಶಿಷ್ಯಂದ್ರಿಗೆ ಮುಳುಬಾಗಿಲಲ್ಲಿ ಅವ್ರದ್ದು ಬೃಂದಾವನ ಇದೆ. ಆ ಬೃಂದಾವನ ಹೆಂಗೆ ಕಟ್ಟಬೇಕು ಅಂತ ತೋರಿಸ್ಕೊಟ್ಟಿದ್ದು ಒಂದು ಪ್ರೋಟೋ ಟೈಪ್ ಇದು. ಮತ್ತು ಮುಂದೆ ಇರೋದು ಲಕ್ಷ್ಮೀ ನರಸಿಂಹನ ಒಂದು ವಿಗ್ರಹ, ಅವರ ಕಾಲದಲ್ಲಿ ಸೆವೆನ್ ಹಂಡ್ರೆಡ್ ಇಯರ್ಸ್ ಬ್ಯಾಕ್ ಮಾಡಿದ್ದು. ಇಲ್ಲಿ ನಾಗರ ಕಲ್ಲುಗಳು ಕೂಡ ನೀವು ನೋಡ್ಬೋದು. ಸೊ ನಾಗರ ನಾಗರ ಕಲ್ಲು ಪಕ್ಕದಲ್ಲೇ ತುಂಗಭದ್ರಾ ನದಿ. ಮಂತ್ರಾಲಯ ಮಠದ ಎಷ್ಟೋ ಸ್ವಾಮಿಗಳು ಈ ಜಾಗದಲ್ಲೇ ಸನ್ಯಾಸತ್ವ ತಗೊಂಡಿರುವ ಸ್ಥಳ ಇದು. ನೀವೇನು ತುಂಗಭದ್ರಾ ನದಿ ನೋಡ್ತಾ ಇದ್ದೀರಾ ಇವಾಗ, ತುಂಬ ಚೆನ್ನಾಗೇ ಎಷ್ಟು ಬೇಕೋ ಅಷ್ಟು ಕರೆಕ್ಟಾಗೆ ಹರಿತಾ ಇದ್ದಾಳೆ. ಇಲ್ಲ ಅಂದರೆ ನೀವು ನೋಡ್ತಾ ಇರೋ ಈ ಜಾಗ ಇದೆಯಲ್ಲ, ಇಲ್ಲಿವರೆಗೂ ತುಂಬಿರತ್ತೆ. ಓಪನ್ ಆಗಿ ಇದ್ದಿದ್ದು ಬೃಂದಾವನ ಇವಾಗ ಕೋತಿಗಳ ಕಾಟದಿಂದ ಈ ಥರ ಎಲ್ಲ ಗ್ರಿಲ್ಸ್ ಹಾಕಿದ್ದಾರೆ ಅಷ್ಟೇ. ಇಲ್ಲಿ ಕೆಳಗಡೆ ಒಂದು ಆಂಜನೇಯನ ವಿಗ್ರಹ ಕೂಡ ಇದೆ. ಅದು ವ್ಯಾಸರಾಜ ಸ್ವಾಮಿಗಳು ಪ್ರತಿಷ್ಠೆ ಮಾಡಿರುವ ಆಂಜನೇಯ. ಇದು ರಾಯರು ಅಪ್ಪಣ್ಣಾಚಾರ್ಯರು ನಿರ್ಮಿಸಿದ ಒಂದು ರಾಯರ ಬೃಂದಾವನ, ಏಕಶಿಲಾ ಬೃಂದಾವನ ಅಂತ. ಇವಾಗ ಈ ಗ್ರಾಮದ ದೇವತೆ ಇವಾಗ ನಮ್ಮ ಬೆಂಗಳೂರಿಗೆ ಅಣ್ಣಮ್ಮ ಹೆಂಗೆ, ಬಾದಾಮಿಗೆ ಬನಶಂಕರಿ ಹೇಗೆ, ಈ ಬಿಕ್ಷಾಲೆ ಇದಕ್ಕೆ ಇನ್ನೊಂದು ಹೆಸರು ಭಿಕ್ಷಾಲಯ ಅಂತ. ಸೊ ಭಿಕ್ಷಾಲಯಕ್ಕೆ ಗ್ರಾಮ ದೇವತೆ ಬಿಚ್ಚಾಲಮ್ಮ ಅಂತ. ಬಿಚ್ಚಾಲಮ್ಮ ದೇವಿ ಇದು ತುಂಬ ಚಿಕ್ಕದಾಗೆ ಒಂದು ಮಂಟಪದ ಒಳಗಡೆ ದೇವಾಲಯ ಇತ್ತು. ಇವಾಗ ಒಡೆದು ತುಂಬ ಚೆನ್ನಾಗೇ ಮಾಡಿದ್ದಾರೆ, ನೋಡ್ಕೊಂಬರೋಣ ಬನ್ನಿ. ಏನು ನೋಡ್ತಾ ಇದ್ದೀರಾ, ಆ ಮಂಟಪ ಏನಿತ್ತು, ಈ ಮಂಟಪ ಇಲ್ಲಿತ್ತು ಇಷ್ಟೇ, ಇನ್ನೆಲ್ಲ ಗದ್ದೆ ಇದ್ದಿದ್ದು. ಇವಾಗ ಗದ್ದೆ ಎಲ್ಲ ಹೋಗಿ ದೊಡ್ಡ ದೇವಸ್ಥಾನ ಮಾಡಿದ್ದಾರೆ. ಇದೇ ಬಿಚ್ಚಾಲಮ್ಮನ ದೇವಾಲಯ, ಹೊಸದಾಗಿ ನಿರ್ಮಿಸಿರುವ ದೇವಾಲಯ ಇದು. ಬಿಚ್ಚಾಲಮ್ಮ ಲೆಫ್ಟ್ ಸೈಡಲ್ಲಿರೋದು ನಾಗದೇವತೆ. ಬಿಚ್ಚಾಲಮ್ಮ ಯಾರು ಅಂದರೆ ಎಲ್ಲಮ್ಮ ದೇವಿಯ ಒಂದು ಸ್ವರೂಪ ಅಂತ ಹೇಳ್ತಾರೆ ಅಲ್ಲಿ. ನೋಡಿ, ಇಲ್ಲೇ ಹಾಕಿದ್ದಾರೆ ಹಳೆ ಮಂಟಪ ಹೆಂಗಿತ್ತು, ಬಿಚ್ಚಾಲಮ್ಮಸ್ ಓಲ್ಡ್ ಟೆಂಪಲ್. ಇವಾಗ ನೋಡಿ ಹೆಂಗಾಗಿದೆ. ಇಲ್ಲಿನ ಒಂದು ಸ್ಪೆಷಾಲಿಟಿ ಏನು ಅಂದರೆ, ಈ ದೇವಸ್ಥಾನ ಬಿಚ್ಚಾಲಮ್ಮನ ದೇವಸ್ಥಾನ. ಈ ದೇವಸ್ಥಾನ ಕಟ್ಟಡವು ಬಾಳೆಹಣ್ಣು ಮತ್ತು ಬೆಲ್ಲದಿಂದ ಕಟ್ಟಲಾಗಿದೆ. ನೈಸ್ ಅಲ್ಲ, ಹೆಂಗೆ ಅಂತ ನನಗೂ ಗೊತ್ತಿಲ್ಲ, ಕೇಳಿ ತಿಳ್ಕೊಳ್ತೀನಿ. ಸೊ ನಿಮಗೆ ಈ ಗ್ರಾಸ್ ಲ್ಯಾಂಡ್ ಎಷ್ಟು ದೊಡ್ಡದಾಗಿತ್ತು ಅಂದರೆ ಹಿಂದೆ ಎಲ್ಲ ನೋಡ್ಬೋದು ನೀವು ಎಷ್ಟು ದೊಡ್ಡದಾಗಿತ್ತು. ಈ ಥರ ಜಾಗದಲ್ಲಿ ಒಂದು ಪುಟ್ಟ ಮಂಟಪದಲ್ಲಿ ಇದ್ದಿದ್ದು ದೇವಾಲಯ. ಒಂಥರ ಟು ಬಿ ಆನೆಸ್ಟ್ ಅದೇ ತುಂಬ ಚೆನ್ನಾಗಿತ್ತು. ಬಟ್ ಅಫ್ಕೋರ್ಸ್ ಟೈಮ್ ಟೈಮ್ಗೆ ಮಾಡಬೇಕಾಗತ್ತೆ. ಇದೆಲ್ಲ ನಾಗರ ಕಲ್ಲುಗಳು, ಡಿಫ್ರೆಂಟಾಗೆಲ್ಲ ನಾಗನ ಶೇಪ್ಸ್ ಚೆನ್ನಾಗಿದೆ. ಯಾವ ಯಾವ ವರ್ಷದ್ದು ಯಾವ ಕಾಲದ್ದು ಇವೆಲ್ಲ. ನಾಗಮ್ಮಗಳೇ ಜಾಸ್ತಿ ಇದೆ. ಇದು ಖಡ್ಗ ಹಿಡ್ದಿರುವ ನಾಗಮ್ಮ, ಇದು ಒಂದು ಖಡ್ಗ ಹಿಡ್ದಿರೋದು, ಇದು ನಾಗ ವಿತ್ ಖಡ್ಗ. ಜಪದ ಕಟ್ಟಿ ಬಿಚ್ಚಾಲೆ ಅಪ್ಪಣ್ಣಾಚಾರ್ಯರು. ಇದು ಜಪದ ಕಟ್ಟಿ ಅನ್ನೋದು ಏನು ಮೀನಿಂಗು, ಬಿಚ್ಚಾಲೆ ಅಪ್ಪಣ್ಣಾಚಾರ್ಯರು. ಈ ತೀರ್ಥಕ್ಷೇತ್ರದ ಬಗ್ಗೆ ನಿಮಗೆ ಕಂಪ್ಲೀಟ್ ಮಾಹಿತಿ ನಿಮಗೆ ಒಬ್ಬರು ಹೇಳ್ತಾರೆ.
ಆ ಕಡೆ ಫಸ್ಟು ಗಣಪತಿಯಿಂದ ಶುರು ಮಾಡ್ಬೇಕು. ಬಿಚ್ಚಾಲಮ್ಮ ಅಲಂಕಾರ.
ನಿಮ್ಮ ಹೆಸರೇನು ಗೊತ್ತಾಗ್ಲಿಲ್ಲ?
ನಮ್ಮ ಹೆಸರು ಪರಿಮಳ.
ಪರಿಮಳ. ಪರಿಮಳಾಚಾರ್ಯರ ಹತ್ರ ಪರಿಮಳ ಇದ್ದಾರೆ.
ಹೌದು, ಪರಿಮಳ.
ಸೊ ನಾನೇ ಕತೆ ಹೇಳೋಣ ಅಂತ ಅನಿಸ್ತು ನನಗೆ. ಇದು ಹೆಸರು ಜಪದ ಕಟ್ಟಿ, ಜಪದ ಕಟ್ಟಿ ಭಿಕ್ಷಾಲಯ ಅಂತ ಜಾಗ. ಇದು ರಾಯರ ಏಕಶಿಲಾ ಬೃಂದಾವನ. ನೀವು ಬೆಂಗಳೂರಲ್ಲಿ ಅಥವಾ ಬೇರೆ ಕಡೆ ಮಠಗಳನ್ನ ನೋಡಿರ್ತೀರ, ಅವೆಲ್ಲ ಮೃತ್ತಿಕೆ ಬೃಂದಾವನಗಳು. ಮೃತ್ತಿಕೆ ಬೃಂದಾವನ ಅಂದರೆ ಎಲ್ಲಿಂದ ತಂದಿರ್ತಾರೆ ಅಂದರೆ, ರಾಯರ ಬೃಂದಾವನದ ಮೇಲೆ ಮೃತ್ತಿಕೆ ಇರುತ್ತೆ. ಆ ಮೃತ್ತಿಕೆಯನ್ನು ತುಂಬ ಹುಷಾರಾಗಿ ಯಾರು ಸ್ಥಾಪನೆ ಮಾಡ್ತಾ ಇದ್ದಾರೆ ಅವರುಗಳು ತಂದು ಅದನ್ನು ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಾರೆ. ಬಟ್ ಇಲ್ಲಿ ಯಾವ ಥರ ಅಂದರೆ, ರಾಯರು ಅಲ್ಲಿ mantralayaದಲ್ಲಿ ಹೇಗೆ ಸಶರೀರವಾಗಿ ಬೃಂದಾವನಸ್ಥರಾದರು, ಇಲ್ಲಿ ದೀಪ ಜ್ಯೋತಿ ರೂಪದಲ್ಲಿ ಬಂದು ಏಕಶಿಲಾ ಬೃಂದಾವನನ ಅಪ್ಪಣ್ಣಾಚಾರ್ಯರಿಗೆ ಏಕಶಿಲಾ ಬೃಂದಾವನ ಮಾಡಿ ಅಂತ ಹೇಳ್ತಾರೆ. ಅವರು ಕಟ್ಟಾದಮೇಲೆ ಅಲ್ಲಿ ಬೃಂದಾವನಸ್ಥರಾಗಿರುವ ರಾಯರು ಅಲ್ಲಿಂದ ಜ್ಯೋತಿ ರೂಪದಲ್ಲಿ ಬಂದು ಇದರಲ್ಲಿ ಸೇರ್ಕೊಂಡ್ರಿಗೆ ಇದೇ ಥರ ಮರ ಇಲ್ಲಿ ಇದ್ದಿದ್ದಾಗ ಇಲ್ಲಿ ಮಕ್ಕಳು ಗುರುಕುಲಕ್ಕೆ ಏನಾದ್ರು ತರಬೇಕಲ್ಲ, ಸೊ ಆವಾಗ ಅಕ್ಕಿ ತಂದಾಗ ಅಕ್ಕಿನ ಈ ಥರ ಮರದ ರೆಂಬೆಗಳ ಮೇಲೆ ಕಟ್ಟಾಕೋರಂತೆ, ಕಟ್ಟು ಇಡೋರಂತೆ. ಅವು ಪವರ್ಸ್ ಯಾವ ಥರ ಇತ್ತು ಅಂದರೆ ಅವರು ಅಲ್ಲಿ ಕಟ್ಟು ಇಟ್ಟಾಗಿ ಒಂದು ಸ್ವಲ್ಪ ಹೊತ್ತಿಗೆ ಅದು ಅಕ್ಕಿ ಅನ್ನ ಆಗಿ ಬೈತಾಯ್ತಂತೆ. ಸೊ ಆವಾಗ ಭಿಕ್ಷಾಲಯ ಅಂತ ಒಂದು ಹೆಸರು ಬಂತು. ಇವಾಗ ಆ ಮರ ಇಲ್ಲ, ಉರುಳು ಬಿದ್ದಿದೆ. ಅದಕ್ಕೊಂದು ಸಾವಿರ ವರ್ಷ ಆಗಿತ್ತು ಇದೇ ಜಾಗದಲ್ಲಿ. ಅದರದ್ದು ರೆಂಬೆಗಳಿಂದ ಹುಟ್ಟಿರುವ ಮರಗಳಿದು. ಸೊ ಶ್ರೀಪಾದರಾಜರ ಕಾಲ ಆದಮೇಲೆ ಇಲ್ಲಿ ಅಪ್ಪಣ್ಣಾಚಾರ್ಯರು ಅಂತ ಬರ್ತಾರೆ. ಅಪ್ಪಣ್ಣಾಚಾರ್ಯರು ಯಾರು ಅಂದರೆ ರಾಘವೇಂದ್ರ ಸ್ವಾಮಿಗಳ ಬೆಸ್ಟ್ ಫ್ರೆಂಡ್ ಅಂತಲೇ ಹೇಳ್ಬೋದು, ಆ್ಯಂಡ್ ಶಿಷ್ಯಂದರು, ಬೆಸ್ಟ್ ಫ್ರೆಂಡ್ ಆ್ಯಂಡ್ ಶಿಷ್ಯ. ಸೊ ಅಪ್ಪಣ್ಣಾಚಾರ್ಯರಿಗೆ ಹೆಂಗಿತ್ತು ಅಂದರೆ ರಾಯರು ಬೃಂದಾವನ ಆಗಬೇಕು ಅಂದರೆ ಇದೇ ಜಾಗದಲ್ಲಿ, ಅಂದರೆ ಇದು ಅವ್ರ ಜಾಗ, ಅವ್ರ ಮನೆ ಇಲ್ಲಿಂದ ಒಂದು ತ್ರೀ ಹಂಡ್ರೆಡ್ ಮೀಟರ್ಸ್ಗೆ ಇದೆ ಈ ಕಡೆಯಿಂದ. ಸೊ ಅವ್ರಿಗೆ ಇಲ್ಲೇ ರಾಯರು ಬೃಂದಾವನ ಆಗಬೇಕು ಅಂತ ಇರ್ತಾರೆ. ಬಟ್ ಆದರೆ ಅವರು ಬೃಂದಾವನಸ್ಥರಾಗಲ್ಲ. ಅದಾದಮೇಲೆ ಹೆಂಗಾಗುತ್ತೆ ಅಂದರೆ ಮಂತ್ರಾಲಯದಲ್ಲೇ ಆಗಬೇಕು ಅಂತ ಇರುತ್ತೆ. ಯಾಕೆಂದರೆ ಅದಕ್ಕೂ ಒಂದು ಹಿಸ್ಟ್ರಿ ಇರುತ್ತೆ. ಲೈಕ್ ಪ್ರಹ್ಲಾದರಾದಾಗ ರಾಘವೇಂದ್ರ ಸ್ವಾಮಿಗಳು ಅಲ್ಲಿ ಯಜ್ಞ ಮಾಡಿದ್ದ ಜಾಗ ಅಂತ, ಸೊ ಅಲ್ಲೇ ಆಗಬೇಕು ಅಂತ. ಆವಾಗ ಅಪ್ಪಣ್ಣಾಚಾರ್ಯರಿಗೆ ಒಂದು ತೀರ್ಥಯಾತ್ರೆಗೆ ಕಳಿಸ್ತಾರೆ. ಆ ತೀರ್ಥಯಾತ್ರೆ ಕಳಿಸಿ ಅವರು ಮಂತ್ರಾಲಯದಲ್ಲಿ ಬೃಂದಾವನಸ್ಥರಾಗ್ಬಿಡ್ತಾರೆ. ಇನ್ನೇನು ಬೃಂದಾವನದ್ದು ಲಾಸ್ಟ್ ಆಗಬೇಕಾದ್ರೆ ಒಂದು ಇಟ್ಟಿಗೆ ಇಡಬೇಕಾದ್ರೆ ಅವಾಗ ಅಪ್ಪಣ್ಣಾಚಾರ್ಯರಿಗೆ ಗೊತ್ತಾಗತ್ತೆ ರಾಯರು ಇಲ್ಲಿ ಅವ್ರನ್ನ ತೀರ್ಥಯಾತ್ರೆಗೆ ಕಳಿಸಿ ಬೃಂದಾವನಸ್ಥರಾಗ್ತಾ ಇದ್ದಾರೆ ಅಂದಾಗ ಅವರು ಈ ತುಂಗಭದ್ರಾ ನದಿ, ಅದು ಆಗಸ್ಟ್ ಟೈಮಲ್ಲೇ ಯೂಶಲಿ ಆರಾಧನೆ ಬರುತ್ತೆ ರಾಘವೇಂದ್ರ ಸ್ವಾಮಿಗಳದ್ದು. So August is a May peak monsoon time. ಆವಾಗ ಇದು ಈ ಜಾಗ ಎಲ್ಲ ಒಂದು ತುಂಗಭದ್ರಾ ನದಿ ತುಂಬ ಹರ್ಕೊಂಡು ಉರಿತಾ ಇರುತ್ತೆ. ಅಪ್ಪಣ್ಣಾಚಾರ್ಯರು ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಅನ್ನುವ ಒಂದು ಸ್ತೋತ್ರನೂ ಮಾಡಿದ್ದಾರೆ. ಅದರ ಜೊತೆ ಶ್ರೀಪೂರ್ಣ ಬೋಧ ಗುರುತೀರ್ಥ ಪಯೋಗ್ಧಿಪಾರ ಕಾಮಾದಿಮಾಕ್ಷ ವಿಷಮಾಕ್ಷ ಶಿರಸ್ಪೃಶಂತಿ ಅನ್ನೋ ಒಂದು ದೊಡ್ಡ ಸ್ತೋತ್ರ ರಾಯರದು ಕೂಡ ಹೇಳಿಕೊಂಡು ಮಂತ್ರ ಬಿಚ್ಚಾಲಿಯಿಂದ ಮಂತ್ರಾಲಯಕ್ಕೆ ಬರ್ತಾರೆ ಅವರು. ಆ ಟೈಮಲ್ಲಿ ಚೆನ್ನಾಗಿ ಹರಿಯುತ್ತಿದ್ದ ತುಂಗಭದ್ರಾ ನದಿ ಅವ್ರಿಗೆ ಜಾಗ ಕೊಡುತ್ತೆ ಅಂತ ಕೂಡ ಇದೆ. ಅದಾಗಿ ಅವ್ರು ಇನ್ನೇನು ಮಂತ್ರಾಲಯದಲ್ಲಿ ಬಂದು ಇನ್ನೇನು ಆಗ್ತಾ ಇದ್ದಾರೆ ಆ ಟೈಮಲ್ಲಿ ಒಳಗಡೆ ಬೃಂದಾವನದ ಒಳಗಡೆಯಿಂದ ಅವರು ಕೊನೆಯ ಒಂದು ಸ್ತೋತ್ರದ ಸ್ಟ್ಯಾನ್ಸಾಕ್ಕೆ ಸಾಕ್ಷಿ ಹಯ ಸ್ತೋತ್ರಹಿ ಅಂತ ರಾಘವೇಂದ್ರ ಸ್ವಾಮಿಗಳಿಂದ ಒಳಗಡೆಯಿಂದ ಒಂದು ಧ್ವನಿ ಬರುತ್ತೆ. ಅಂದರೆ ಅವರು ಹೇಳಿದ್ದ ಸ್ತೋತ್ರಕ್ಕೆ ಸಾಕ್ಷಿ ಹಯಗ್ರೀವ ದೇವರು ಅಂತ. ಸೊ ಸಾಕ್ಷಿ ಹಯ ಸ್ತೋತ್ರಹಿ ಅಂತ ರಾಘವೇಂದ್ರ ಸ್ವಾಮಿಗಳು ಹೇಳಿದಾಗ ಇದು ಒಂದು ದೊಡ್ಡ ಕತೆ. ಸೊ ಇಲ್ಲಿ ಹೆಂಗೆ ಬಂತು ಒಂದು ಜ್ಯೋತಿ ರೂಪದಲ್ಲಿ. ಬನ್ನಿ ಇದನ್ನು ನಾವು ಅರ್ಚಕರಿಂದನೇ ಕೇಳೋಣ.
ಹರೇ ಶ್ರೀನಿವಾಸ. ಇದಕ್ಕೊಂದು ಭಿಕ್ಷಾಲಯ ಅಂತ ಹೇಳ್ತಾರೆ. ಊರು ಹೆಸರು ಭಿಕ್ಷಾಲಯ, ಊರು ಅಂಬೋದಕ್ಕಿಂತ ಕ್ಷೇತ್ರ ಇದು. ಕ್ಷೇತ್ರ ಹೆಸರು ಭಿಕ್ಷಾಲಯ ಅಂತ ಹೇಳ್ತಾರೆ. ಭಿಕ್ಷಾಲಯ ಅರ್ಥ ಏನಂದ್ರೆ ಬೆಂಕಿ ಇಲ್ದೇನೆ ಅನ್ನ ಮಾಡಿರ್ತಕ್ಕಂಥದ್ದು. ಯಾರು ಮಾಡಿದ್ರೆ ಅಂದ್ರೆ ಅಪ್ಪಣ್ಣಾಚಾರ್ಯ ಮಾಡಿಸಿ ತೋರಿಸ್ತಾರೆ. ಅಪ್ಪಣ್ಣಾಚಾರ್ಯ ಯಾರಂದ್ರೆ ಪೂಜ್ಯ ರಾಘವೇಂದ್ರ ಮಂತ್ರ ಮಂತ್ರ ಬರೆದ ಮಹಾನುಭಾವರೇ ಅಪ್ಪಣ್ಣಾಚಾರ್ಯ ಅಂತ ಹೇಳ್ತಾರೆ. ಬೆಂಕಿ ಇಲ್ದೇನೆ ಅನ್ನ ಹೇಗೆ ಅಂದ್ರೆ ಅಪ್ಪಣ್ಣಾಚಾರ್ಯ ಕಾಲದಲ್ಲಿ ಗುರುಕುಲ ಇತ್ತು. ಗುರುಕುಲದಲ್ಲಿ ಮಕ್ಕಳು ಪಾಠದ ನಂತರ ಈ ಊರೊಳಗಡೆ ಹೋಗಿ ಆ ಊರಲ್ಲಿ ಆಗ ಅಪ್ಪಣ್ಣಾಚಾರ್ಯ ಕಾಲ ಅಗ್ರಹಾರ ಇತ್ತು. ಭೌತಿ ಭಿಕ್ಷಾ ಅಂತ ಭಿಕ್ಷಾ ತಗೊಂಡು ಬರ್ತಾ ಇದೆ. ಹೋಗಿ ಮಕ್ಕಳೆಲ್ಲ ಬಂದಿರತಕ್ಕಂಥ ಅಕ್ಕಿ ಮತ್ತು ಬೇಳೆನ ಒಂದು ಬಟ್ಟೆ ಗಂಟಲ್ಲಿ ಕಟ್ಟಿ, ಈ ನೀವು ನೋಡ್ತಾ ಇರೋ ಬೃಂದಾವನ ಕಾಣ್ತಾ ಇದೆ ನನ್ನ ಹಿಂದ್ಗಡೆ, ಅದರ ಹಿಂದೆ ಬೃಂದಾವನ ಹಿಂದ್ಗಡೆ ಅಪ್ಪಣ್ಣಾಚಾರ್ಯ ಕಾಲದಲ್ಲಿ ಶ್ರೀಪಾದರಾಜರು ಹಾಕಿದ ಅರಳಿ ವೃಕ್ಷ ಆಯ್ತು. ಆ ವೃಕ್ಷ ಇಲ್ಲ ಬಿದ್ದೋಗಿದೆ. ಆ ವೃಕ್ಷಕ್ಕೆ ರಂಬೆಗೆ ತೂಗಿ ಹಾಕ್ತಾರೆ ಮಕ್ಕಳು ತಂದಿರ್ತಕ್ಕಂಥ ಅಕ್ಕಿನ ಮತ್ತು ಬೇಳೆನ. ಆಮೇಲೆ ಅಪ್ಪಣ್ಣಾಚಾರ್ಯ ಏನ್ ಮಾಡ್ತಾರೆ, ಉಗ್ರ ನರಸಿಂಹ ಸ್ವಾಮಿ ಹೋಗೋದು ನೋಡ್ತೀರಿ, ಅದು ಶ್ರೀಪಾದ ಪ್ರತಿಷ್ಠಾಪನ ಉಗ್ರ ನರಸಿಂಹ ಸ್ವಾಮಿಗೆ. ಇಲ್ಲಿ ಪ್ರಾಣದೇವರು ಕಾಣ್ತಾ ಇದೆ ನಿಮಗೆ. ಇದು ವ್ಯಾಸರಾಜ ಪ್ರತಿಷ್ಠಾಪನ ಪ್ರಾಣದೇವರಿಗೆ ಅಪ್ಪಣ್ಣಾಚಾರ್ಯ ಅಭಿಷೇಕ ಮಾಡ್ತಾ ಇದ್ದಾರೆ. ಅಭಿಷೇಕ ಮಾಡಿರ್ತಕ್ಕಂಥ ತೀರ್ಥವನ್ನ ಅಪ್ಪಣ್ಣಾಚಾರ್ಯ ಹಾಗೆ ಪ್ರೋಕ್ಷಣೆ ಮಾಡ್ತಾರೆ. ಏನಕ್ಕೆ ಅಂದ್ರೆ ಮಕ್ಕಳು ತಂದು ಹಾಕಿರ್ತಕ್ಕಂಥ ಅಕ್ಕಿಗೆ ಮತ್ತು ಬೇಳೆಗೆ ಅದು ಪ್ರೋಕ್ಷಣೆ ಮಾಡಿದ ತಕ್ಷಣವೇ ಅಭಯಾಡು ಬಿಸಿ ಬಿಸಿಯಾಗಿ ಅನ್ನ ಆಗ್ತಾ ಇತ್ತು. ಅದೇ ತಾಣಕ್ಕೆ ಭಿಕ್ಷಾಲಯ ಅಂತ ಹೆಸರು ಬಂತು. ಮಕ್ಕಳೆಲ್ಲ ತಗೊಂಬರೋ ಭಿಕ್ಷಾ ಲಯ ಮೀನ್ಸ್ ಸಂಸ್ಕೃತದ ಬೆಂಕಿ ಅಂತ ಹೇಳ್ತಾರೆ. ರಾಘವೇಂದ್ರ ಸ್ವಾಮಿ ಅವರು ಇಲ್ಲಿ ಬಂದು ಹದಿಮೂರು ವರ್ಷಗಳ ಕಾಲ ಇಲ್ಲೇ ಇದ್ರು ಅಪ್ಪಣ್ಣಾಚಾರ್ಯ ಜೊತೆಯಲ್ಲಿ. ಆ ಹದಿಮೂರು ವರ್ಷ ಇದ್ದ ಕಾಲದಲ್ಲಿ ಈ ಬೃಂದಾವನದಲ್ಲಿ ಕೂತ್ ಬೃಂದಾವನದಲ್ಲಿ ಜಾಗದಲ್ಲಿ ಕೂತ್ಕೊಂಡ್ಬಿಟ್ಟು ಹದಿಮೂರು ವರ್ಷಗಳ ಕಾಲ ಹೋಮ ಜಪ ತಪ ಮಾಡ್ತಕ್ಕಂಥ ಸ್ಥಳ. ಇದಕ್ಕೊಂದು ಮಾಮೂಲಿ ಜಾಗ ಅನ್ಕೋಬೇಡಿ, ತುಂಬಾ ಜಾಗೃತವಾದ ಸ್ಥಳ ಇದು. ಇದಕ್ಕೊಂದು ಏಕಶಿಲಾ ಬೃಂದಾವನ ಅಂತ ಹೇಳ್ತಾರೆ. ಏಕಶಿಲಾ ಅಂದ್ರೆ ಒಂದೇ ಕಲ್ಲಲ್ಲಿ ಮಾಡಿರ್ತಕ್ಕಂಥ ಬೃಂದಾವನ. ಚೆನ್ನಾಗಿ ನೋಡಿ, ಆಮೇಲೆ ಒಂದೇ ಕಲ್ಲಲ್ಲಿ ಮಾಡಿರ್ತಕ್ಕಂಥ ಬೃಂದಾವನ. ಅಪ್ಪಣ್ಣಾಚಾರ್ಯಲ್ಲಿ ಬಂದು ಏಕಶಿಲಾ ಬೃಂದಾವನ ಪ್ರತಿಷ್ಠಾಪನೆ ಮಾಡಿದ್ರೆ ರಾಯರ ಜ್ಯೋತಿ ರೂಪದಲ್ಲಿ ಬಂದು ಅಪ್ಪಣ್ಣಾಚಾರ್ಯರಿಗೆ ಇಲ್ಲಿ ದರ್ಶನ ಕೊಟ್ಟರು. ಈಗ ನೀವು ನೋಡ್ತಕ್ಕಂಥ ಬೃಂದಾವನ ಅಪ್ಪಣ್ಣಾಚಾರ್ಯ ಬೃಂದಾವನ ಅಲ್ಲ ಇದು, ಅಪ್ಪಣ್ಣಾಚಾರ್ಯ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ರಾಯರ ಬೃಂದಾವನ. ನೀವೆಲ್ಲ ಹದಿಮೂರು ವರ್ಷ ರಾಘವೇಂದ್ರ ಸ್ವಾಮಿ ಬಿಚ್ಚಾಲಿ ಒಳಗಿದ್ದ ಇಲ್ಲಿ ಅಲ್ಲಿ ಯಾಕ ಬೃಂದಾವನ ಆದ್ರೆ ಇಲ್ಲಿ ಯಾಕೆ ಆಗ್ಲಿಲ್ಲ ಅಂತ ನಿಮ್ಗೆ ಸ್ವಲ್ಪ ಸಂದೇಹ ಬರ್ಬೋದು. ಅಪ್ಪಣ್ಣಾಚಾರ್ಯ ಕಾಲದಲ್ಲಿ ಅಪ್ಪಣ್ಣಾಚಾರ್ಯ ಮನೆ ಇದೆ, ಅಲ್ಲಿ ರಾಯರ ಮಲಗಿದ ಸಮಯದಲ್ಲಿ ರಾತ್ರಿ ಸರಸ್ವತಿ ದೇವಿ ಬಂದು ಆ ರಾಘವೇಂದ್ರ ಸ್ವಾಮಿಗಳಿಗೆ ಇದು ಮಾಡ್ತಾ ಅಪ್ಪಣೆ ಮಾಡ್ತಾರೆ. ರಾಘವೇಂದ್ರ ಸ್ವಾಮಿ ಅವರೇ, ನಿಮ್ಮ ಬೃಂದಾವನ ಸಮಯ ಹತ್ತಿರದಲ್ಲಿ ಬಂದಿದೆ, ನೀವು ಮಂತ್ರಾಲಯದಲ್ಲಿ ಬೃಂದಾವನ ಆಗಬೇಕು ಅಂತ ಹೇಳ್ಬಿಟ್ಟು ಸರಸ್ವತಿ ದೇವಿ ರಾಯರಿಗೆ ಅಪ್ಪಣೆ ಮಾಡ್ತಾಳೆ. ಈ ವಿಚಾರವನ್ನ ಮತ್ತೆ ಅಪ್ಪಣ್ಣಾಚಾರ್ಯ ಗೊತ್ತಾದ್ರೆ ನನ್ನ ಬೃಂದಾವನ ಮಂತ್ರಾಲಯದಲ್ಲಿ ಮಾಡಿ ಗುಡಿಸಲ್ಲ ಅಂತ ಹೇಳ್ಬಿಟ್ಟು ರಾಘವೇಂದ್ರ ಸ್ವಾಮಿ ಅಪ್ಪಣ್ಣಾಚಾರ್ಯಗೆ ಮಧ್ವ ಸಂಚಾರಕ್ಕೆ ಅಂತ ಕಳಿಸ್ಬಿಡ್ತಾರೆ. ರಾಯರ ಮಾತಿಗೆ ಅಪ್ಪಣ್ಣಾಚಾರ್ಯ ಬೆಲೆ ಕೊಟ್ಟು ಹೊರಟು ಹೋಗ್ತಾರೆ. ಎರಡು ದಿನ ಆದ್ಮೇಲೆ ಅಪ್ಪಣ್ಣಾಚಾರ್ಯ ಸ್ವಲ್ಪ ಸಂದೇಹ ಬರ್ತದೆ. ಏನಂತ ಬರುತ್ತೆ ಸಂದೇಹ ಅಂದ್ರೆ, ಇಷ್ಟು ಜನ ರಾಘವೇಂದ್ರ ಸ್ವಾಮಿಗಳ ಶಿಷ್ಯನಿರ್ಬೇಕಾದ್ರೆ ನನ್ನನ್ನೇ ಎದಕ್ಕೆ ಕಳಿಸ್ಬೇಕು ಮಧ್ವ ಫಿಲಾಸಫಿಗೆ ಅಂತ. ತಿರ್ಗಾ ಮಲ್ಲಿ ಬೇವೂರಿಗೆ ಹೋಗಿರ್ತಾರೆ, ಬೇರೆ ಕಡೆ ಹೋಗಿರ್ತಾರೆ. ಆಗ ಮತ್ತೆ ತಿರ್ಗಾ ಇಲ್ಲಿ ಬಿಚ್ಚಾಲಿಗೆ ಬರ್ತಾರೆ ಅಪ್ಪಣ್ಣಾಚಾರ್ಯ. ಆಗ ರಾಘವೇಂದ್ರ ಸ್ವಾಮಿ ಇರಲ್ಲ. ಆಗ ಅಪ್ಪಣ್ಣಾಚಾರ್ಯ ಸ್ನೇಹಿತರು ಅಪ್ಪಣ್ಣಾಚಾರ್ಯ ಕನ್ವಿನ್ಸ್ ಮಾಡಿಬಿಡ್ತಾರೆ, ಅಪ್ಪಣ್ಣ ಇಲ್ಲಿ ನೀವು ತಿರುಗ್ತಾ ಇದ್ದಿಲ್ಲಪ್ಪ, ನಿಮ್ಮ ಗುರುಗಳು ಮಂತ್ರಾಲಯದಲ್ಲಿ ಬೃಂದಾವನ ಆಗಬೇಕು ಅಂತ ಹೇಳ್ತಾ ಇರ್ತಾರೆ. ಇದೇನಾಗ ಇದೇ ಜಾಗ ಇದೇ ನದಿ ತುಂಬಿ ತುಳುಕ್ತಾ ಇರ್ತದೆ ಶ್ರಾವಣ ಮಾಸ, ಈ ಥರದ ಅಂಗೋಸ್ತ್ರ ಆಗ್ತದೆ. ದುಃಖಗಳಿದ್ದಾಗ ಈ ಥರ ಅಂಗೋಸ್ತ್ರ ಆಗ್ತಾರೆ ಅಪ್ಪಣ್ಣಾಚಾರ್ಯರು. ಆಗ ನದಿ ತುಂಬಿ ಹೋಗ್ತದೆ, ಶ್ರೀಪೂರ್ಣ ಬೋಧ ಮಂತ್ರ ಹೇಳ್ತಾರೆ. ಹೋಗ್ತಾ ಮಂತ್ರ ಹೇಳಿದಂಗೆ ನದಿ ದಾರಿ ಬಿಡುತ್ತೆ. ಹೋಗೋದ್ರೊಳಗೆ ಬೃಂದಾವನ ಕಂಪ್ಲೀಟ್ ಆಗಿ ಮುಗಿದು ಹೋಗಿರುತ್ತೆ. ಆ ಬೃಂದಾವನ ಕ್ಷಣವೇ ಅಪ್ಪಣ್ಣಾಚಾರ್ಯ ಮೂರು ಚೌಕ ಕೆಳಗಡೆ ಬೀಳ್ತಾರೆ. ಆಗ ರಾಯರು ಬೃಂದಾವನ ಒಳಗಿಂದ ಹೇಳ್ತಾರೆ, ಅಪ್ಪಣ್ಣ ಪ್ರತಿನಿತ್ಯ ನನ್ನ ದರ್ಶನಕ್ಕೆ ಮಂತ್ರಾಲಯ ಬರಬೇಡ, ನಾನು ಹದಿಮೂರು ವರ್ಷಗಳ ಕಾಲ ಇಲ್ಲಿ ಕೂತ್ಕೊಂಡು ಹೋಮ ಜಪ ತಪ ಮಾಡ್ತಾ ಇದ್ದು ಬಿಚ್ಚಾಲಿ ಒಳಗೆ, ಅಲ್ಲೊಂದು ಬೃಂದಾವನ ಪ್ರತಿಷ್ಠಾಪನೆ ಮಾಡ, ನಿನ್ನ ಜಾಗಕ್ಕೆ ನಾನೇ ಬರ್ತೇನೆ ಅಂತ ಹೇಳಿದಾಗ ತಿರ್ಗಾ ಅಪ್ಪಣ್ಣಾಚಾರ್ಯ ಅಲ್ಲಿಂದ ಬಂದು ಏಕಶಿಲಾ ಬೃಂದಾವನ ಪ್ರತಿಷ್ಠಾಪನೆ ಮಾಡಿದ ರಾಯರು ಜ್ಯೋತಿ ರೂಪದಲ್ಲಿ ಬಂದು ದರ್ಶನ ಕೊಟ್ಟರು. ಈಗ ನೀವೆಲ್ಲ ನೋಡ್ತಕ್ಕಂಥ ಭಕ್ತರು ನೋಡ್ತಕ್ಕಂಥ ಬೃಂದಾವನ ಅಪ್ಪಣ್ಣಾಚ ಬೃಂದಾವನ ಅಲ್ಲ ಇದು, ಅಪ್ಪಣ್ಣಾಚ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ರಾಯರ ಬೃಂದಾವನ.
ಇಲ್ಲಿ ಭಿಕ್ಷಾಲಯ ಒಂದು ಇತಿಹಾಸ, ಇಲ್ಲಿ ಯಾರ್ಯಾರು ಮಹನೀಯರಿದ್ರು, ಯಾರ್ಯಾರು ಓಡಾಡಿದ್ದು ಜಾಗ ಇದು, ಇಲ್ಲಿ ಏನೇನು ಆಗ್ತಾ ಇತ್ತು, ಯಾರು ಗ್ರಾಮ ದೇವತೆ, ಯಾವ್ಯಾವ ಇದು ವಿಗ್ರಹಗಳಿವೆ ಇಲ್ಲಿ, ಯಾರು ನಡೆಸ್ತಾ ಇದ್ದಾರೆ ಎಲ್ಲನೂ ನೀವು ತಿಳ್ಕೊಂಡಿದ್ದೀರಾ. ಮುಗೀತು. ಇಲ್ಲಿಂದ ನಾನು ಮತ್ತೆ ವಾಪಸ್ ಮಂತ್ರಾಲಯಕ್ಕೆ ಹೊರಡ್ತಾ ಇದ್ದೀನಿ. ಇವತ್ತು ಮಂತ್ರಾಲಯ ಆಯಿತು, ಭಿಕ್ಷಾಲಯ ಆಯಿತು, ಪಂಚಮುಖಿನೂ ಆಯಿತು. Kindly ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಇದೇ ಥರ ನಮ್ಮಂಥವ್ರನ್ನ ಬೆಳೆಸಿ. ಚಿಕ್ಕ ಪುಟ್ಟದೇನೋ ಮಾಡ್ತಾ ಇರ್ತೀವಿ, ಚಿಕ್ಕ ಪುಟ್ಟದವ್ರನ್ನೇ ಸ್ವಲ್ಪ ಬೆಳೆಸ್ಬೇಕು ನೀವು ಅಂತ ನಿಮ್ಮನ್ನು ಕೇಳ್ಕೊಳ್ತಾ ಈ ಬ್ಲಾಗ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ. Thank you.